ಸರ್, ಅದೇ ಆ್ಯಕ್ಚುಲಿ ಈಗ ಪ್ರಶಸ್ತಿಗಳನ್ನು ಮೀರಿದ ನಟ ನೀವು ಡೆಫಿನೆಟ್ಲಿ, because ಜನಗಳು ಆಲ್ರೆಡಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಬೇಕಿಲ್ಲ.
ಅದು ನಿಜ.
ಸೊ ಸರ್, ಇವಾಗ ಅಂದರೆ ಇವಾಗ ವಿಷ್ಣು ಸರ್ ವಿಚಾರಕ್ಕೆ ಬರೋದಾದರೆ ಆ್ಯಕ್ಚುಲಿ ಅಂದರೆ ಅವರು ಕೂಡ ಪ್ರಶಸ್ತಿಗಳನ್ನು ಅಥವಾ ಈಗ ಸರ್ಕಾರದಿಂದ ಏನೋ ಒಂದು ಅವ್ರಿಗೋಸ್ಕರ ಒಂದು ಮಾಡಬೇಕು ಅನ್ನೋದನ್ನೆಲ್ಲ ಮೀರಿ ಅವ್ರು ಆ್ಯಕ್ಚುಲಿ ಜನಗಳ ಮನಸ್ಸನ್ನು ತಲುಪಿರುವಂಥವ್ರು. ಬಟ್ ಈಗ ಅವರ ಸಮಾಧಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಅಂದರೆ ಏನೋ ಒಂದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಥವಾ ಏನೋ ಒಂದು ಸರಿಯಾದ ಒಂದು ಅದಕ್ಕೆ ಒದಗಿಸ್ಕೊಡ್ತಾ ಇಲ್ಲ, ನ್ಯಾಯ ಒದಗಿಸ್ಕೊಡ್ತಾ ಇಲ್ಲ ಅನ್ನುವಂತಹ ಕೂಗು ಕೇಳಿ ಬರ್ತಾ ಇದೆ ಅವರ ಅಭಿಮಾನಿಗಳಿಂದ. ಆ್ಯಕ್ಚುಲಿ ಈಗಷ್ಟೇ ಅವ್ರದ್ದು ಒಂದು ನೆಲಸಮ ಕೂಡ ಆಯಿತು ಅವರ ಸಮಾಧಿ, ಆ ಥರದ್ದೆಲ್ಲ. ಸೊ ನಿಮಗೆ ಏನು ಅನ್ಸುತ್ತೆ ಸರ್? ಅವ್ರ ಜೊತೆಗೆ ತುಂಬ ಸ್ಕ್ರೀನ್ ಶೇರ್ ಮಾಡಿದ್ದೀರಾ ನೀವು, ಹತ್ರದಿಂದ ನೋಡಿರುವಂಥವ್ರು. ಸೊ ಅವ್ರು ಸಿಗಬೇಕಾದಂತಹ ಒಂದು ನ್ಯಾಯ ಆಗಲಿ, ಅವರಿಗೆ ಕೊಡಬೇಕಾಗಿರೋ ಒಂದು ಇದು ರೆಸ್ಪೆಕ್ಟ್ ಆಗಲಿ ಸಿಗ್ತಿಲ್ವಾ ಸರ್ಕಾರದ ಕಡೆಯಿಂದ? ಯಾಕೆ ಹಿಂಗೆ ಆಗ್ತಿದೆ ಅವ್ರ ವಿಷಯದಲ್ಲಿ ಮಾತ್ರ ಅಂತ?
ಸರ್ಕಾರ ಮೈಸೂರಿನಲ್ಲಿ ಅವ್ರಿಗೆ ಜಾಗ ಕೊಟ್ಟಿದೆ. ಅಲ್ಲೊಂದು ಮೆಮೋರಿಯಲ್ ಕೂಡ ಭಾರತಿ ಮೇಡಮ್ ಅವರು ಮಾಡಿದ್ದಾರೆ. ನಮ್ಮೆಲ್ಲರಿಗಿಂತ ಹೆಚ್ಚಾಗಿ ಅತ್ಯಂತ ಆತ್ಮೀಯರಾಗಿದ್ದವರು ಭಾರತಿಯವರು, ಅವ್ರಿಗೆ ಅವ್ರ ಪತ್ನಿ. ಸೊ ಅವ್ರಿಗೆ ಏನು ಹೇಳಿದರೋ, ಅವ್ರು ಏನು ಕೇಳಿದರೋ ಅದನ್ನು ಮಾಡಿದ್ದಾರೆ ಸರ್ಕಾರದವರು. ಸೊ ಅದನ್ನು ದಾಟಿ ನಾವೇನು ಕೇಳೋಕ್ಕಾಗಲ್ಲ. ಯಾಕೆಂದರೆ ವಿಷ್ಣು ಸರ್ಗೆ ಏನು ಬೇಕಿತ್ತು, ಅವರ ಏನು ಆಸೆಗಳೇನು ಅನ್ನೋದು ಭಾರತೀಯವ್ರಿಗಿಂತ ಹೆಚ್ಚಿಗೆ ಯಾರಿಗೂ ಗೊತ್ತಿರೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸೊ ಭಾರತಿಯವರು ವಿಷ್ಣು ಸರ್ ನನಗೆ ಪ್ರಕಾರ ಅವ್ರು ಮೈಸೂರಿನವರು. ಮೈಸೂರು ಬಗ್ಗೆ ನನಗೆ ಮೈಸೂರು ಬಗ್ಗೆ ತುಂಬ ಪ್ರೀತಿ ಇತ್ತು ಅವ್ರಿಗೆ ಯಾವಾಗಲೂ. ಮೈಸೂರು ಅಂದರೆ ತುಂಬ ಇಷ್ಟಪಡೋರು. ಕಡೆಗೆ ಅವರು ನಿಧನರಾಗಿದ್ದು ಮೈಸೂರಿನಲ್ಲೇ, ನಮ್ಮ ಕಿಂಗ್ಸ್ ಕೋರ್ಟಲ್ಲೇ ಇದ್ದರು. ಹಾಗಾಗಿ ಭಾರತೀಯವ್ರಿಗೆ ಗೊತ್ತಿರುತ್ತೆ ಅವ್ರ ಆಸೆಗಳೇನಿತ್ತು, ಅವ್ರಿಗೇನು ಬೇಕಾಗಿತ್ತು ಅಂತ. ಹಾಗಾಗಿ ಅವ್ರು ಮೈಸೂರಿನಲ್ಲಿ ಚೆನ್ನಾಗಿ ಮೆಮೋರಿಯಲ್ ಮಾಡಿದ್ದಾರೆ, ಎಲ್ಲವನ್ನು ಮಾಡಿದ್ದಾರೆ. ಸೊ ನಮಗೆ ಆ ವಿಚಾರದಲ್ಲಿ ನಾವು ಅವ್ರಿಗಿಂತ ಹೆಚ್ಚಿಗೆ ನಮಗೆ ಗೊತ್ತಿರೋಕ್ಕೂ ಸಾಧ್ಯ ಇಲ್ಲ, ಅವ್ರಿಗಿಂತ ಹೆಚ್ಚಿಗೆ ಹತ್ತಿರದಲ್ಲಿ ಅವ್ರು ನೋಡಿರೋಕ್ಕೂ ಸಾಧ್ಯ ಇಲ್ಲ. ಬಟ್ ಈಗ ಜನಗಳು, ಅಭಿಮಾನಿಗಳು ಅಲ್ಲೊಂದು ಜಾಗ ಮಾಡಬೇಕು. ಒಂದಿರುತ್ತೆ, ನಾವು ಕಟ್ಟ ಕಡೆ ಸಾರಿ ಅವರನ್ನು ನೋಡಿದ ಜಾಗ ಅಭಿಮಾನ್ ಸ್ಟುಡಿಯೋದಲ್ಲಿ. ಬಟ್ ಅದಕ್ಕೇನೋ ಲೀಗಲ್ ಪ್ರಾಬ್ಲಮ್ಸ್ ಇರುತ್ತೆ ಸರ್ಕಾರದ್ದು ಅದೆಲ್ಲ. ಅದಕ್ಕೆಲ್ಲ ನಾವು ಅದೆಲ್ಲ ಡಿಸಿಷನ್ ತೊಗೊಳ್ಳೋದು ನಾವು ತೊಗೊಳಕ್ಕಾಗಲ್ಲ. ಅದು ಸರ್ಕಾರ ತೊಗೋಬೇಕು, ನ್ಯಾಯಾಲಯ ತೊಗೋಬೇಕು. ಅದಕ್ಕೆ ನಾವು ತಲೆ ಹಾಕ್ಕೊಂಡು ಅಲ್ಲಿ ಕೊಡಬೇಕು ಅಂತ ಹೇಳೋಕ್ಕೆ ನಮ್ಮ ಕೈಲಿ ಶಕ್ತಿನೂ ಇಲ್ಲ, ನಮ್ಗೆ ಅಧಿಕಾರನೂ ಇಲ್ಲ. ನಾವು ಕೇಳ್ತಾ ಇರೋದೀಗ ಏನು ಅವ್ರ ಅಭಿಮಾನಿಗಳ ಪ್ರೀತಿಯಿಂದ ಕೇಳ್ತಾರೆ, ಏನು ಮಾಡ್ತೆ ಸರ್ಕಾರ ನೋಡೋಣ, ಬೇರೆ ಎಲ್ಲರೂ ಕೊಡ್ತಾರ ಅಂತ. ಸುದೀಪ್ ಅವರು ಏನೋ ತುಂಬ ಇದು ಮಾಡಿದ್ದಾರೆ, ತುಂಬ ಸಂತೋಷ ಸುದೀಪ್ ಅವ್ರು ಮಾಡ್ತಾ ಇರೋದು ಕೂಡ ಆಗಬೇಕು.
ಹೌದು, ಅಲ್ಲಿ ಜಾಗ ತಗೊಂಡಿದ್ದಾರೆ, ಅರ್ಧ ಎಕರೆ ಜಾಗ ತಗೊಂಡಿದ್ದಾರೆ.
ಬಟ್ ನಾವು ಎಲ್ಲ ಒಂದು ಕಡೆ ಯಾರಿಗೋ ಕೊಟ್ಟ ಜಾಗದಲ್ಲಿ ನಾವು ಕೊಡಿ ಅಂತ ಹೋಗಿ ನಾವು ಗಲಾಟೆ ಮಾಡೋಕ್ಕಾಗಲ್ಲ, ಅದು ಎನ್ಕ್ರೋಚ್ಮೆಂಟ್ ಆಗಿಬಿಡುತ್ತೆ. ಅದು ಸರ್ಕಾರನೇ ತಗೋಬೇಕು ಮತ್ತು ನ್ಯಾಯಾಲಯ ತಗೋಬೇಕು. ನಾವು ಅವ್ರಿಗೆ ಒಂದು ಕರ್ನಾಟಕ ರತ್ನ ಕೊಡಬೇಕು. ಸೊ ನಮಗೆ ಭೂಮಿಗಿಮಿಗಿಂತ ಅವ್ರಿಗೆ ಆ ಕರ್ನಾಟಕ ರತ್ನ ಅವ್ರಿಗೆ ಅವರು ಮೋಸ್ಟ್ ಡಿಸರ್ವಿಂಗ್ ವಿಷ್ಣು ಸಾರು, ಅದನ್ನು ಕೊಡಬೇಕು. ಅವರು ಕೊಡಬೇಕಾಗಿತ್ತು ಯಾವಾಗಲೂ, ಇನ್ನು ಕೊಟ್ಟಿಲ್ಲ, ತುಂಬ ಆಶ್ಚರ್ಯ. ಬಟ್ ಈಗಲಾದರೂ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಅಷ್ಟೇ. ಅದು ಬೇಕು ಅವ್ರಿಗೆ, ಯಾಕೆ ಅದೊಂದು ಅದಕ್ಕೆ ಅವ್ರಿಗೊಂದು ಸಲ್ಲ ಗೌರವ ಅದು ವಿಷ್ಣು ಸರ್ಗೆ. ಯಾಕೆಂದರೆ ನಾನು I think ನಾನು ಅತ್ಯಂತ ಹತ್ತಿರವಾಗಿದ್ದವನು ಅವ್ರಿಗೆ, ಅವರ ಕಡೇ ಸಿನಿಮಾ ತನಕ ಜೊತೆಗಿದ್ದವನು, ಎಲ್ಲವನ್ನೂ ಮಾಡಿದ್ದೀನಿ. ಸೊ ಅದರಿಂದ ನಮಗೆಲ್ಲ ಒಂದು ಅದೊಂದು ಇದಿದೆ.
ಅವ್ರಿಗೊಂದು ಸ್ಮಾರಕ ಮಾಡಾಗಿದೆ ಮೈಸೂರಿನಲ್ಲಿ, ಬೆಂಗಳೂರಿನಲ್ಲಿ ಮಾಡಿದ್ರೆ ತುಂಬ ಸಂತೋಷ. ಸರ್ಕಾರ ಏನು ನಿರ್ಧಾರ ತಗೊಳುತ್ತೆ ನೋಡಬೇಕು. ಬಟ್ ಜೊತೆಗೆ ಅವ್ರಿಗೊಂದು ಗೌರವ ಕೊಡಬೇಕು ಸರ್ಕಾರ, ಕರ್ನಾಟಕ ರತ್ನ ಕೊಡಬೇಕು, ಅಥವಾ ಪೋಸ್ತುಮಸ್ ಪದ್ಮಭೂಷಣನೋ ಅನಂತ್ನಾಗ್ ಸರ್ ಕೊಟ್ರಲ್ಲ, ಆ ಥರ ಅನಂತ್ ವಿಷ್ಣು ಸರ್ಗೂ ಒಂದು ಪೋಸ್ತುಮಸ್ ಆಗಿ ಕೊಡ್ಬೋದು. ಇದೆಲ್ಲವನ್ನು ಸರ್ಕಾರನೇ ಡಿಮಾಂಡ್ ಮಾಡಬೇಕು, ಮಾಡಿದ್ರೆ ಸಂತೋಷ. ಅದಕ್ಕಾದ್ರೆ ನಾವು ಕೇಳಬೇಕು ಅಷ್ಟೆ.